ಯಡ್ರಾಮಿ ಭಾಗದೊಳಗ ಸುಮ್ಮನೆ ಒಂದು ನಾಲ್ಕಾರು ಕಿಲೋಮೀಟರ್ದಲ್ಲಿರ್ತಕ್ಕಂಥ ಕಡಕೋಳದ ಮಡಿವಾಳಪ್ಪನವರು ಎಂಥ ಸಾಹಿತ್ಯವನ್ನು ಬರೆದ್ರು ಅಂತಂದ್ರ, ಬಹಳ ಜನ ಸಾಹಿತಿಗಳು ಒಂದಿಷ್ಟು ಸಾಹಿತ್ಯವನ್ನ ಕದ್ದು ಬರೆದ್ರು, ಒಂದಿಷ್ಟು ಜನ ಮುಚ್ಚಿ ಬರೆದ್ರು, ಒಂದಿಷ್ಟು ಜನ ಈ ಸಮಾಜಕ್ಕೆ ಹೆದರಿ, ಈ ಸಮಾಜಕ್ಕೆ ಸಾಕಷ್ಟು ಇವತ್ತು ಅನೇಕ ಸಮಾಜದ ಜನರಿಗೆ ಹೆದರಿ ಸಾಹಿತ್ಯವನ್ನು ಬರೆದ್ರೆ, ಕಡಕೋಳದ ಮಡಿವಾಳಪ್ಪ ಇವತ್ತು ವೈರಾಗ್ಯದ ಉತ್ತುಂಗದ ಶಿಖರವನ್ನು ಇರತಕ್ಕಂಥ ಮಡಿವಾಳಪ್ಪನವರು ಇವತ್ತು ಇದ್ದದ ಸಾಹಿತ್ಯ ಇದ್ದಂಗ ಬರೆದ್ರು. ಯಾರಿಗೆ ಹೆದರಲಿಲ್ಲ, ಯಾರಿಗೆ ಅಳಕಲಿಲ್ಲ, ಯಾರಿಗೆ ಅಂಜಲಿಲ್ಲ. ಈ ಆ ಸಾಹಿತ್ಯದೊಂದಿಗೆ ಈ ಜಗತ್ತಿನ ಜನರ ಓರೆ ಕೂರೆಗಳನ್ನು ತಿದ್ದುದರ ಮೂಲಕ ತಮ್ಮ ಬದುಕನ್ನು ಸಾಗಿಸಿಕೊಂಡು ಬರುತ್ತಾರೆ ಈ ಲೋಕದೊಳಗ ಕಡಕೋಳದ ಮಡಿವಾಳಪ್ಪನವರು. ಇಲ್ಲೇ ಅರಳಗುಂಡಗಿಯೊಳಗ ಶರಣಬಸವೇಶ್ವರರು ದಾಸೋಹದ ಮೂಲಕವಾಗಿ ಇಡೀ ಜಗತ್ತಿನೊಳಗ ಜನ ಜಾಗೃತಿ ಉಂಟು ಮಾಡತಕ್ಕಂಥ ಶರಣಬಸವೇಶ್ವರರು ಹುಟ್ಟಿದಂಥ ನಾಡು. ಅಂಥ ನಾಡಿನೊಳಗ ನಾವೆಲ್ಲ ಹುಟ್ಟಿದ್ದೇವೆ, ಅಂಥ ನಾಡಿನೊಳಗ ನಾವೆಲ್ಲ ಜೀವನವನ್ನು ಮಾಡ್ತಕ್ಕಂಥವರಾಗಿದ್ದೇವೆ. ಕಾರಣ, ನಾವೆಲ್ಲ ಆನಂದವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ನಾವೆಲ್ಲ ಜೀವನವನ್ನು ಮಾಡಬೇಕಾಗ್ಯದ.